ನಮಸ್ತೆ ಸ್ನೇಹಿತರೆ, ನಾವು ಯಾವುದೇ ಬೆಳೆಯನ್ನು ಬೆಳೆಯಬೇಕಾದರೆ ನಮ್ಮ ಭೂಮಿಯನ್ನು ಯಾವ ರೀತಿ ಸಜ್ಜುಗೊಳಿಸಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಬಹಳ ಮುಖ್ಯವಾಗಿದೆ. ಹಾಗೂ ಯಾವ ರೀತಿ ನಾವು ಮಾಗಿ ಉಳುಮೆಯನ್ನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಸ್ವಲ್ಪ ಸಣ್ಣ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಭೂಮಿ ಉಳುಮೆ ಯಾಕೆ ಮುಖ್ಯವಾಗಿದೆ ಎಂದರೆ, ಭೂಮಿಯ ಮೇಲ್ಮೈಯಲ್ಲಿ ಮಣ್ಣಿನಲ್ಲಿ ಸಣ್ಣ ಸೂಕ್ಷ್ಮ ಜೀವಿಗಳಿರುತ್ತವೆ, ಕಸಕಡ್ಡಿಗಳಿರುತ್ತವೆ. ಅವುಗಳನ್ನೆಲ್ಲ ಭೂಮಿಯ ಆಳಕ್ಕೆ ಹಾಕಿದಾಗ ಆ ಸೂಕ್ಷ್ಮ ಜೀವಿಗಳು, ರೋಗಾಣುಗಳು, ಶಿಲೀಂಧ್ರಗಳು ಭೂಮಿಯಿಂದ ಕೆಳಗೆ ಹೋಗಿ ಅವು ಮತ್ತೆ ಮೇಲಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ಅವುಗಳ ತತ್ತಿಗಳು ಸಹಿತ ಭೂಮಿಯ ಮೇಲಿಂದ ನೆಲಕ್ಕೆ ಆಳಕ್ಕೆ ಹೋಗಿ ಬೀಳುವುದರಿಂದ ಅವುಗಳು ಸಹಿತ ಮೇಲೆ ಬರಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಮಾಗಿ ಉಳುಮೆ ಅನ್ನೋದು ಬಹಳ ಮುಖ್ಯವಾಗಿದೆ. ಹಾಗೂ ಮಣ್ಣು ಸಹಿತ ಮಾಗಿ ಉಳುಮೆ ಮಾಡುವುದರಿಂದ ಮೃದುವಾಗುತ್ತದೆ ಮತ್ತು ಸೂರ್ಯರಶ್ಮಿಯು ಉಳುಮೆ ಮಾಡಿದ ಮಣ್ಣಿನ ಮೇಲೆ ಬೀಳುವುದರಿಂದ ಭೂಮಿಯು ಕಾಯ್ದು ಅದರ ಕಾವ ಉಷ್ಣತೆಯು ಹೆಚ್ಚಾಗಿ ಒಳ್ಳೆಯ ಇಳುವರಿಯನ್ನು ಪಡೆಯಲು ಸಹಾಯಕವಾಗುತ್ತದೆ. ಸ್ನೇಹಿತರೆ, ನಾವು ಮಾಗಿ ಉಳುಮೆಯನ್ನು ಮಾಡದೇ ಹೋದರೆ ಕಸ ಕುಳೆ ಗಿಡಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಈ ಕಸ ಕುಳೆ ಗಿಡಗಳು ನೀರು, ಗಾಳಿ, ಪ್ರಾಣಿ ಪಕ್ಷಿಗಳಿಂದ ನಮ್ಮ ಹೊಲಗಳಲ್ಲಿ ಬಂದು ಬಿದ್ದುಕೊಂಡಿರ್ತವೆ. ಅವು ಕಡಿಮೆಯಾಗಬೇಕೆಂದರೆ ನಾವು ಮಾಗಿ ಉಳುಮೆ ಎನ್ನುವುದು ಮಾಡಲೇಬೇಕಾಗುತ್ತದೆ. ನಾವು ಭೂಮಿಯನ್ನು ಉಳುಮೆ ಮಾಡದೇ ಇದ್ದರೆ ನಮ್ಮ ಬೆಳೆಗಳಿಗೆ ರೋಗ ಬಾಧೆ, ಕಸ ಗಿಡಗಳ ಬಾಧೆಯು ಕಾಡುತ್ತದೆ. ಅವುಗಳ ನಿರ್ವಹಣೆ ಸುಲಭವಾಗಿ ನಾವು ಮಾಡಬೇಕಾದರೆ ಈ ಮಾಗಿ ಉಳುಮೆ ಬಹಳ ಮುಖ್ಯವಾಗಿದೆ. ನಾವು ಯಾವ ರೀತಿ ಉಳುಮೆ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಇದು ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆಗಿರ್ತದೆ. ಆದ್ದರಿಂದ ರೈತ ಸ್ನೇಹಿತರೆ, ಎಲ್ಲಿಯೂ ಸಹಿತ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಎಂದು ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಒಳ್ಳೆಯ ಬೆಳೆ ಬರಬೇಕಾದರೆ ಭೂಮಿಯನ್ನು ಸಮತಟ್ಟಾಗಿ ಉಳುಮೆ ಮಾಡುವುದು ಬಹಳ ಬಹಳ ಮುಖ್ಯವಾಗಿರುತ್ತದೆ. ನಮ್ಮ ಭೂಮಿಯು ನಾಲ್ಕು ಬದುವು ಅಥವಾ ದಿಕ್ಕುಗಳಲ್ಲಿ ಮಣ್ಣು ಸಮಾನವಾಗಿದ್ದಾಗ ನಾವು ನೀರು ಹಾಯಿಸಲು ಮತ್ತು ಬಿತ್ತನೆ ಮಾಡಲು ಸಹಾಯವಾಗುತ್ತದೆ. ಅದಕ್ಕಾಗಿ ನಾವು ಭೂಮಿಯನ್ನು ಯಾವ ದಿಕ್ಕಿನಲ್ಲಿ ಇಳಿಜಾರು ಇರುತ್ತದೆಯೋ ಅಲ್ಲಿಂದ ಉಳುಮೆ ಮಾಡಬೇಕು, ಅಥವಾ ಯಾವ ದಿಕ್ಕು ತಗ್ಗಾಗಿರುತ್ತದೆ ಆ ದಿಕ್ಕಿಗೆ ಹೊಸ ಮಣ್ಣು ಬೀಳುವ ಹಾಗೆ ಮಾಡಬೇಕು. ಇದರಿಂದ ಭೂಮಿ ಏರು ಅಥವಾ ದಿನ್ನೆ ಉಳಿಯುವುದಿಲ್ಲ, ಸಮತಟ್ಟಾಗುತ್ತದೆ. ಸ್ನೇಹಿತರೆ, ಈ ಸಲ ಒಂದು ಕಡೆಯಿಂದ ಭೂಮಿಯನ್ನು ಉಳುಮೆ ಮಾಡಿದರೆ ಮುಂದಿನ ವರ್ಷ ಅಥವಾ ಮುಂದಿನ ಸಲ ನಾವು ಬೇರೆ ಕಡೆಯಿಂದ ಅದರ ಅಥವಾ ಅದರ ವಿರುದ್ಧ ದಿಕ್ಕಿನಿಂದ ಭೂಮಿಯನ್ನು ಮಾಗಿ ಉಳುಮೆ ಮಾಡುವುದು ಬಹಳ ಒಳ್ಳೆಯದು. ಯಾಕಂದರೆ ಭೂಮಿಯು ಒಂದೇ ಕಡೆಗೆ ಏರು, ಒಂದು ಕಡೆಗೆ ತಗ್ಗು ಆಗುವುದಿಲ್ಲ. ಪ್ರತಿ ವರ್ಷವೂ ನಾವು ಒಂದೇ ದಿಕ್ಕಿನಲ್ಲಿ ಭೂಮಿಯನ್ನು ಉಳುಮೆ ಮಾಡಿದರೆ ಭೂಮಿಯು ಒಂದೇ ಕಡೆ ಏರು ಆಗುತ್ತದೆ, ದಿನ್ನೆ ಆಗುತ್ತದೆ, ಒಂದು ಕಡೆ ಇಳಿಜಾರು ಆಗಿಬಿಡುತ್ತದೆ. ಹೀಗಾದಾಗ ಬೆಳೆಯು ಸರಿಯಾಗಿ ಬರುವುದಿಲ್ಲ. ಉಳುಮೆ ಮಾಡುವ ಮೊದಲು ನಾವು ನಮ್ಮ ಭೂಮಿಯನ್ನು ಸೂಕ್ಷ್ಮವಾಗಿ ವೀಕ್ಷಣೆ ಮಾಡಬೇಕು. ಯಾವ ಕಡೆ ಏರು ಇದೆ ಅಥವಾ ದಿನ್ನೆ ಇದೆಯೋ ಅಲ್ಲಿಂದ ಉಳುಮೆ ಮಾಡಬಾರದು. ಬದಲಿಗೆ ಯಾವ ಕಡೆ ತಗ್ಗು ಆಗಿರ್ತದೆಯೋ ಆ ಕಡೆಯಿಂದ ಉಳುಮೆ ಮಾಡುವುದು ಸೂಕ್ತವಾಗಿರ್ತದೆ. ಸ್ನೇಹಿತರೆ, ಇದಿಷ್ಟು ಭೂಮಿಯ ಮಾಗಿ ಉಳುಮೆಯ ಮಹತ್ವವಾಗಿದೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.